ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ತಿಳಿ ಸಾರು. ಮತ್ತು ತಿಳಿ ಸಾರು ಜೊತೆ ಇದು ಚಪ್ಪರದ ಅವರೆಕಾಯಿ ಎಲ್ಲ ಬೇಯಿಸಿಟ್ಕೊಂಡೇನಿ. ಅದೇ ಚಪ್ಪರದ ಅವರೆಕಾಯಿ ಎಲ್ಲ ಬೇಯಿಸಿಟ್ಕೊಂಡೇನಿ. ಆಮೇಲೆ ಅದಕ್ಕೆ ಹಸಿಮೆಣಸಿನ್ಕಾಯಿ, ಕರಿಬೇವು, ಹಸಿ ಶುಂಠಿ. ಫಸ್ಟಿಗೆ ಈ ಸಾರಿಗೆ ಇಷ್ಟು ಅರ್ಧ ಲೋಟ, ತಿಳಿ ಸಾರಿಗೆ ಬೇಕಂದರೆ ಅರ್ಧ ಲೋಟ ಮಾತ್ರ ಬೇಳೆ ಹಾಕ್ಕೋಬೇಕು. ಅದಕ್ಕೆ ಟೊಮೊಟೊನು ಹಾಕಬೇಕು. ಫಸ್ಟಿಗೆ ಬೇಳೆ ತೊಳ್ಕೊಂಡು ಬರ್ತದೆ. ಒಂದು ಎರಡು ಅಥವಾ 3 ಲೋಟದಷ್ಟು ನೀರು ಹಾಕ್ಕೋಬೇಕು. ಆಮೇಲೆ ಈ ಟೊಮೊಟೊನು ಇದರಲ್ಲೇ ಚಿಕ್ಕ, ನಿಮಗೆ ಈ ಫುಲ್ ಟೊಮೊಟೊದು ಈ ಥರ ಪೀಸ್ ಮಾಡ್ಕೊಳ್ಳೋದು ಅವಶ್ಯಕತೆ ಬೇಡ ಅಂತ ಅನಿಸಿದರೆ ನೀವು ಅದಕ್ಕೆ ಈ ಇಡೀ ಟೊಮೊಟೊನೇ ಹಾಗೆ ಹಾಕಿಬಿಟ್ಟು ಬೇಳೆ ಬೇಯುತ್ತಲ್ಲ ಆ ಟೈಮ್ದಾಗ ಸೌಟ್ಲೆ ಹಿಂಗೆ ತಕ್ಕೊಂಡು, ಸಾರಿನ ಸೌಟ್ಲೆ ಹಿಂಗೆ ತಕ್ಕೊಂಡ್ಬಿಟ್ಟು ಅದನ್ನು ಹುಣಸೆಹಣ್ಣಲ್ಲೇ ಚೆನ್ನಾಗಿ ಕಿವುಚ್ಕೋಬೇಕು, ಅದರ ರಸ ತಕ್ಕೋಬೇಕು. ಅದು ಮಾತ್ರ ನಾನು ಆ ಥರ ಇದನ್ನು ಮಾಡಿಲ್ಲ, ಸಣ್ಣಕ್ಕೆ ಪೀಸ್ ಇದನ್ನು ಹೆಚ್ಕೊಂಡೇನಿ. ಅದನ್ನು ಮ್ಯಾಶ್ ಮಾಡಿದರೆ ತಾನಾಗೆ ಇದನ್ನು ಆಗುತ್ತೆ, ಮ್ಯಾಶ್ ಆಗುತ್ತೆ ಅದು. ಇದಕ್ಕೆ ಅರಿಶಿನ, ಆಮೇಲೆ ಒಂದು ಸ್ಪೂನಷ್ಟು ಎಣ್ಣೆ. ನಿಡ್ಲು ಕ್ಲೋಸ್ ಮಾಡ್ತಾಯಿದ್ದೀನಿ. ಇದನ್ನು 3 ಅಥವಾ 4 ವಿಸಿಲ್ ಆದರೆ ಚೆನ್ನಾಗಿ ಹಣ್ಣಾಗಿ ಬೇಯುತ್ತೆ. ಇದು ಸಾರಿಗೆ ಒಂದು ಚಿಕ್ಕ ನಿಂಬೆಹಣ್ಣು ಇರುತ್ತಲ್ಲ, ಅಷ್ಟು ಹುಣಸೆಹಣ್ಣು ನೆನೆ ಹಾಕ್ಕೋಬೇಕು.
ಇದೇ ಈ ಡ್ರೈ ಪಲ್ಯ ಮಾಡ್ತಾ ಇರೋದು. ನಾ ಏನು ಸಾಗು ಆಗಲಿ ಇದನ್ನಾಗಲಿ ಆ ಥರ ಮಾಡ್ತಾ ಇಲ್ಲ, ಡ್ರೈ ಪಲ್ಯ ಮಾಡ್ತಾ ಇರೋದು. ಅದಕ್ಕೆ ಒಂದು 2-3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ. 1 ಸ್ಪೂನ್ ಸಾಸಿವೆ, ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಸಾಸಿವೆ ಆಗ್ತಾಯಿದೆ, ಆಗಿದೆ ನೋಡಿ ಸಾಸಿವೆ. ಅದಕ್ಕೆ 1 ಸ್ಪೂನ್ ಕಡಲೆಬೇಳೆ ಹಾಕೇನಿ, 1 ಸ್ಪೂನಷ್ಟು ಉದ್ದಿನಬೇಳೆ, ನೋಡಿ ಈ ಥರ ಇಂಗು ಹಾಕೇನಿ. ನೋಡಿ ಸ್ವಲ್ಪ ಬ್ರೌನ್ ಆಗಿದೆ ಕಡಲೆಬೇಳೆ ಉದ್ದಿನಬೇಳೆ. ಕರಿಬೇವು ಹಾಕೇನಿ. ಇದು ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಅವರೆಕಾಯಿನ, ಚಪ್ಪರದ ಅವರೆಕಾಯಿನ ಫಸ್ಟ್ ನೀವು ಒಂದು ಕುಕ್ಕರಲ್ಲಿ ಹಾಗೆ 2 ವಿಸಲ್ ಇದನ್ನು ಮಾಡಿ ಬೇಯಿಸ್ಕೊಂಡು ಬಿಡಬೇಕು. ಆವಾಗ ಬೇಯಿಸ್ಕೊಳ್ಳೋ ಅಷ್ಟು ನೀರು ಹಾಕ್ಕೋಬೇಕು. ನೀರು, ಇದು ಹಸಿ ಶುಂಠಿ, ಅರ್ಶಿನ ಹಾಕ್ತಾಯಿದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು, ಸಾರಿಗೆ ಒಗ್ಗರಣೆ ಮಾಡ್ಕೋತಾ ಇದ್ದೇನೆ. ಇದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ. ನೋಡಿ, ಎಣ್ಣೆ ಕಾಯ್ದಿದೆ. ಸಾಸಿವೆ 1 ಸ್ಪೂನಷ್ಟು ಸಾಸಿವೆ ಹಾಕೇನಿ. ಆಮೇಲೆ ಜೀರಿಗೆ ಹಾಕೇನಿ. ಸಾಸಿವೆ ಜೀರಿಗೆ ಆಗಿದೆ. ಆಮೇಲೆ ಅದಕ್ಕೆ ಇಂಗು, ಇದಕ್ಕೆ ಕರಿಬೇವನ್ನು ಹಾಕೇನಿ. ಸಾಸಿವೆ, ಜೀರಿಗೆ, ಇಂಗು, ಕರಿಬೇವು 4 ಪದಾರ್ಥ ಹಾಕೇನಿ. ಆಮೇಲೆ ಇಲ್ಲೇ ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡೇನಿ ಬೇಳೆನ. ಎಲ್ಲ ಬೇಳೆ ಎಲ್ಲ ಒಟ್ಟಿಗೆ ಇದಕ್ಕೆ ಹಾಕ್ಕೊಂಡು ಬಿಡಬೇಕು. ಇದು ಹುಣಸೆಹಣ್ಣಿನ ರಸ. ಟೊಮೊಟೊ ಹಾಕೋದ್ರಿಂದ ಹುಣಸೆಹಣ್ಣಿನ ರಸ ಸ್ವಲ್ಪ ತಗೋಬೇಕು. ಇದು ನಾನು ಸಾರಿನ ಪೌಡ್ರ್ ತೋರಿಸೇನಲ್ಲ, ಆ ಸಾರಿನ ಪೌಡ್ರ್, ಆ ಹೊಸ ಸಾರಿನ ಪೌಡ್ರು ತೋರಿಸೇನಲ್ಲ, ಅದು ಸಾರಿನ ಪೌಡ್ರ್ ಹಾಕ್ತಾಯಿದ್ದೀನಿ ಇದಕ್ಕೆ.
ಆಮೇಲೆ ನಿಮಗೆ ಬೆಲ್ಲ ಎಷ್ಟು ಬೇಕು ಅಷ್ಟು ಬೆಲ್ಲ ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಆದಷ್ಟು ಕಲ್ಲುಪ್ಪು ಸಾರು, ಸಾಂಬಾರು ಈ ಥರ ಮಾಡಿದಾಗ ಉಪಯೋಗಿಸ್ರಿ, ಚೆನ್ನಾಗಾಗುತ್ತೆ. ಆಮೇಲೆ ಒಂದು ಸ್ವಲ್ಪ ಕಾಯಿ ತುರಿ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈ ಥರ ತಿಳಿ ಸಾರು, ಇದಕ್ಕೆ ತಿಳಿ ಸಾರು ಅಂದರೆ ಮಠದಲ್ಲೇ ರಾಘವೇಂದ್ರ ಸ್ವಾಮಿ ಮಠದಲ್ಲೇ ಟೊಮೊಟೊ ಹಾಕಲ್ಲ, ಬರೀ ಹುಣಸೆಹಣ್ಣು ಅಷ್ಟೇ ಹಾಕ್ತಾರೆ. ನಾ ಟೊಮೊಟೊ ಹಾಕೇನಿ. ನಾನು ಹೇಳೋದು ಮರ್ತಿದ್ದೆ, ಎರಡು ಎರಡು ಸ್ಪೂನು ಸಾರಿನ ಪೌಡ್ರ್ ಹಾಕೇನಿ. ನೋಡಿ, ಚೆನ್ನಾಗೆ ಕುದೀತಾ ಇದೆ. ಈ ಥರ ಥಿಕ್ನೆಸ್ ಬರಬೇಕು ಸಾರು. ಇಷ್ಟೇ ತಿಳಿ ಸಾರು, ಇಷ್ಟೇ ಥಿಕ್ನೆಸ್ ಬರಬೇಕು. ಮಾಡಿ ನೋಡಿ, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇದಕ್ಕೆ ಅನ್ನ, ಸಾರು, ಮೇಲೆ ತುಪ್ಪ, ಬಾಡಿಸ್ಕೊಳ್ಳಿಕ್ಕೆ ಪಲ್ಯ ಆ ಥರ ಇದ್ದರೆ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಡ್ತಾರೆ. ಇದು ಮಾವಿನ ಹಣ್ಣಿಂದ ಸೀಕರಣೆ ಮಾಡ್ತಾ ಇರೋದು. ಇದು ಒಂದು ತೊಳೆದು ಇಟ್ಕೊಂಡೇನಿ. ಇದನ್ನು ಈ ಥರ ಇದನ್ನು ಮಾಡಿಕೊಂಡು ಎಲ್ಲರಿಗೂ ಬರುತ್ತೆ, ಆದ್ರೆ ಯಾರಿಗೆ ಈ ಥರ ಮಾಡ್ಕೊಳ್ಳಿಕ್ಕೆ ಇದನ್ನು ಗೊತ್ತಾಗಲ್ಲ, ಅವ್ರಿಗೆ ಮಾತ್ರ ತೋರಿಸ್ತಾ ಇರೋದು. ಈ ಥರ ಮೇಲೆ ತುಂಬ ತಕ್ಕೋಬೇಕು. ತುಂಬ ತಕ್ಕೊಂಡು ಇದನ್ನು ಈ ಥರ ಇದನ್ನು, ಇದು ರಸ್ಪೂರಿ ಮಾವಿನ ಹಣ್ಣಿದ್ದರೆ ಮಾತ್ರ ಈ ಥರ ಮಾಡ್ಕೊಳ್ಳಿಕ್ಕೆ ಬರೋದು. ಆಮೇಲೆ ಇದನ್ನು ಸಿಪ್ಪೆನ ಈ ಥರ ಉಲ್ಟಾ ಇದನ್ನು ಮಾಡಿಕೊಂಡು ಈ ಥರ ಈ ನೀರಲ್ಲೇ ಇದನ್ನು ಮಾಡ್ಕೋಬೇಕು. ನೀರಲ್ಲಿ ಈ ಥರ ಪೂರ್ತಿ ಇದರದ್ದು ರಸ ಕಿವುಚ್ಕೋಬೇಕು. ಇದು ಆಮೇಲೆ ಈ ನೀರನ್ನ ಇದಕ್ಕೆ ಮಿಕ್ಸ್ ಮಾಡ್ಬೋದು ಶೀಕರ್ಣಿಗೆ. ಆಮೇಲೆ ತೋರಿಸ್ತೀನಿ, ಪೂರ್ತಿ ಹಿಂಡಿದ ಮೇಲೆ ತೋರಿಸ್ತೀನಿ. ಇದರಿಂದ ಈ ಲೋಟದಿಂದ ಫಸ್ಟ್ ನೋಡ್ಕೋಬೇಕು ಈ ಹಣ್ಣು ಯಾವ ಥರ ಇದೆ, ಸ್ವೀಟು ಅಥವಾ ಸ್ವಲ್ಪ ಹುಳಿ ನೋಡ್ಕೋಬೇಕು. ಟೇಸ್ಟ್ ನೋಡ್ಕೊಂಡ್ಮೇಲೆ ಇದನ್ನ ಈ ಎಷ್ಟು ಬೇಕು ಅಷ್ಟು ಸಕ್ಕರೆ ಹಾಕ್ಕೋಬೇಕು. ನಾನು ಇದು ಒಂದು ಲೋಟಲ್ಲೇ ಹಾಕ್ಕೊಂಡೇನಿ ಸಕ್ಕರೆ. ಈ ಥರ ಮಾವಿನ ಹಣ್ಣಿನ ಹಣ್ಣು ಎಲ್ಲ ಹಿಂಡ್ಕೊಂಡು ಈ ಥರ ಇದನ್ನು ಶೇಖರಣೆ ಮಾಡ್ಕೊಂಡೇನಿ. ಇದಕ್ಕೆ ಸಕ್ಕರೆ ಒಂದು ಲೋಟ ಹಾಕಿದ್ದೇನೆ, ಹಣ್ಣು ಸ್ವಲ್ಪ ಸ್ವೀಟ್ ಆಗಿರೋದ್ರಿಂದ. ಆಮೇಲೆ ಒಂದು ಸ್ಪೂನದಷ್ಟು ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ, 1 ಟೀ ಸ್ಪೂನು ಅಷ್ಟು ಏಲಕ್ಕಿ ಪೌಡ್ರ್ ಹಾಕಿ. ನಿಮಗೆ ಜಾಯಿಫಳ ಬೇಕು ಅಂದರೆ ಹಾಕ್ಕೋಬೋದು. ನೋಡಿ ವೀಕ್ಷಕರೇ, ಇದು ಸೀಕರಣೆ, ಸಾರು, ಪಲ್ಯ, ಚಪಾತಿ ಕಾಂಬಿನೇಷನ್. ಸೀಕರಣೆಗೆ ಚಪಾತಿ ಅಥವಾ ಪೂರಿ, ದೋಸೆ, ಹೋಳಿಗೆ ಯಾವುದಾದ್ರೂ ನೀವು ಮಾಡ್ಕೋಬೋದು.
ಅದು DAನು ಅಷ್ಟೇ ಏನು ಒಂದು 2, 3, 4, 5 ಜಾಸ್ತಿ.
ಆ ಥರ ಈ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮಾತ್ರ ಹೋಳಿಗೆ ಮಾಡ್ಕೊಂಡ್ರೆ ಸೂಪರಾಗಿರುತ್ತೆ. ಇವಾಗ ನಾನು ಚಪಾತಿ ಮಾಡಿದ್ದೇನೆ. ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡಬೇಡಿ. ವ್ಯೂ ಜಾಸ್ತಿ ಬರ್ತಾಯಿದೆ, ನೀವು ನೋಡಿ ಇಷ್ಟಪಡ್ತಾ ಇದ್ದೀರಿ, ಆದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you.